So hi guys, welcome back to my YouTube channel. ಇಲ್ಲೇ ಕ್ಯಾಮ್ರಾ ಸರಿಯಾಗಿ ಇಟ್ಕೋತಿಲ್ಲ, ಅಲ್ಲೇನು ಇಟ್ಕೋತೀನೋ ಗೊತ್ತಿಲ್ಲ. ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಸ್ವಲ್ಪ ದಿನದಿಂದ. ಸೊ ಅದಕ್ಕೆ ಇನ್ನೂ ಅಷ್ಟಾಗಿ ಅಡ್ಜಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ ನನಗೆ. So yeah welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ ಕುಣಿಸಿದ್ದಾರೆ. ಸೊ ಅದಕ್ಕೆ ತ್ರೀ ಡೇಸ್ ಜಾತ್ರೆ ಇರುತ್ತೆ. ನಾವು ತ್ರೀ ಡೇಸು ಹೋಗೋಣ ಅಂತ ನಾನು ಮತ್ತು ನನ್ನ ಫ್ರೆಂಡ್ಸ್ ಸ್ಫೂರ್ತಿಯವರು ಪ್ಲ್ಯಾನ್ ಮಾಡಿದ್ದೀವಿ. ಎಷ್ಟು ದಿನ ಹೋಗ್ತೀವಿ, ಎಷ್ಟು ದಿನ ಹೋಗಲ್ಲ ಅಂತ ನಮಗೂ ಗೊತ್ತಿಲ್ಲ. ಸೊ ಇವತ್ತು ಫಿಕ್ಸ್ ಆಗಿದ್ದೆ. ಆ್ಯಂಡ್ ಇವಾಗ ಅಣ್ಣ ಮುನ್ ತಂದಿದ್ದಾರೆ ಅನಿಸುತ್ತೆ, ಪಟಾಕಿ ಎಲ್ಲ ಹೊಡಿತಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅವಳು ಕೂಡ ನಮ್ಮ ಮನೆಗೆ ಬಂದಿದ್ದಾಳೆ. ನಾನು ಇವಾಗ ರೆಡಿ ಆದೆ. ಸೊ ಅವಳು ಆಚೆಗಡೆ ಇದ್ದಾಳೆ. ಇವಾಗ ಫ್ರಂಟ್ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ರೋಡಲ್ಲೆಲ್ಲ ನಾನು ಅರ್ಧ ಫೇಸ್ ಇಟ್ಕೊಂಡು ವೀಡಿಯೋ ಮಾಡಿದ್ರೆ ತಿರ್ಗಾ ಪುನಃ ನೋಡಿ ನಾನು ಚೆಕ್ ಮಾಡಿ ತಿರ್ಗಾ ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೆ ಇವತ್ತು ಫ್ರಂಟ್ ಕ್ಯಾಮ್ರಾನೇ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೋ ನನ್ನ front front camera first first ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಒಡೆದೋಗಿದೆ ಅಲ್ಲಿ ಕ್ಯಾಮ್ರಾ ಹತ್ರ. ಸೊ ಅದಕ್ಕೆ ಕ್ಲಾರಿಟಿ ಬರ್ತಿಲ್ಲ. ಬಟ್ it's okay, ಈ ವಿಡಿಯೋ ಫ್ರಂಟ್ ಕ್ಯಾಮ್ರಾದಲ್ಲೇ ಮಾಡೋಣ. ಸೊ ಗೈಸ್ ನೋಡಿ, ಇವಳು ಕೂಡ ರೆಡಿಯಾಗಿದ್ದಾಳೆ. ಆ್ಯಂಡ್ ಏನೋ ಅಕ್ಕ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾಳೆ.
ಹಿಂಗೆ ತಿರ್ಗ್ಸೋ ಕಡೆ.
ಅಲ್ಲಿ ಹೆಂಗಾಡ್ತಾಳೆ, ಅವಳಿಗೆ ನಾಚಿಕೆ ಆಗ್ತಿದೆ ಅಂತೆ ಗೈಸ್. ಇವಾಗ ಅಲ್ಲಿ ಜಾತ್ರೆ ಹತ್ರ ಹೋಗ್ತಾ ಇದೀವಿ. ಆ್ಯಂಡ್ ಓವರಾಗಿ ಆಡ್ತಾಳೆ ಇವಳು.
ಹಾಯ್.
ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಗಾಯ್ಸ್ ಇವಾಗ ನಾವು ಹೋಗ್ತಾ ಇದ್ದೀವಿ. ಮಖ ಬ್ಲ್ಯಾಕ್ ಬ್ಲ್ಯಾಕ್ ಅನ್ಸುತ್ತೆ, ಸರಿಯಾಗಿ ಕಾಣಿಸ್ತಿಲ್ಲ ಅಲ್ಲ. ಜಾತ್ರೆ ಲೈಟ್ ಹಾಕಿರ್ತಾರಲ್ಲ, ಹೂ ಬೆಳಗ್ಗೆ ಬಿಡ್ತಿದ್ದಾಳೆ ನನ್ನ ಫ್ರೆಂಡು. ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ನೋಡ್ತೀವಿ. ಸೊ ಇವಾಗ ಹೊರಟಿದ್ದೀವಿ.
ಅಯ್ಯೋ ನಿನ್ನ ಅಜ್ಜಿ.
ಓಕೆ ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಇಲ್ಲಿ. ಇನ್ನು ಮುಂದೆ ನೋಡೋಣ. ಫೈನಲಿ ಅಷ್ಟು ಜನದ ಮಧ್ಯ ಒಳಗಡೆ ಗ್ರೌಂಡ್ ಒಳಗಡೆ ಬಂದು ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ.
ಯಾರು ಏನ್ ಮಾಡ್ತಾರೆ
ಸೊ ಗೈಸ್ ಇವಾಗ ಅದು ರಾಟೆ ಬರುತ್ತಲ್ಲ, ಅದ್ರ ಮೇಲೆ ಹೋಗೋಣ ಅಂತಿದ್ದಾಳೆ. ನನಗೆ ಭಯ ಆಗುತ್ತೆ, ಉಸಿರು ಕಟ್ಟಂಗಾಗುತ್ತೆ. ನೋಡೋಣ. ಹಾಕೊಂಡ್ ಕರ್ಕೊ ಬಂದವಳೆ
ಮೇಲಿಂದಾನೆ ತಳ್ಳೋದು ಇವತ್ತು.
ಇಲ್ಲಿ. ಪಾಪ ಇವಳು ಏನೋ ನೋಡ್ಕೊ ಬಂದ್ಲು, ಅದೇನು ಸಿಕ್ಲಿಲ್ಲ. ಸೊ ಏನೇನ್ ಸಿಗುತ್ತೆ ಅಂತ ನಮಗೂ ಇನ್ನೂ ಗೊತ್ತಿಲ್ಲ. ಫಸ್ಟ್ ಡೇ ಅಲ್ವಾ, ಅಷ್ಟಾಗಿ ಹಾಕಿಲ್ಲ ಇವತ್ತು.
ಹಾ.
ಸೊ ನೋಡೋಣ. ಗೈಸ್ ಆ ರಾಟೆಲಿ ಇವಾಗ ಆಡ್ಬಿಟ್ಟು ಕೆಳಗೆ ಇಳಿದ್ವಿ. ಅಲ್ಲಿ ಕೂತಿದ್ದಾಗ ಎಷ್ಟು ಕಿರ್ಚಿದ್ದೀನಿ ಅಂದ್ರೆ,
ಸೊ ಅಲ್ಲಿಂದ ಆಟ ಆಡಿಕೊಂಡು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸ್ವಲ್ಪ ಕಮ್ಮಿ ಜನ ಇದ್ದಿದ್ದರಿಂದ ಈಸಿಯಾಗಿ ಶಾಪಿಂಗ್ ಮಾಡ್ತಾಯಿದ್ವಿ.
ನಾನು ಅದನ್ನೇ ನೋಡ್ತಿದ್ದೀನಿ, ಜೀವ ಡಗ್ ಡಗ್ ಅಂತ ಇಟ್ಕೊಂಡೆ. ಇವಾಗ ಹೋಗ್ತಾ ಇದೀವಿ ನೋಡಿ. ಸ್ಫೂರ್ತಿ ಬಲೂನ್ ಇಟ್ಕೊಂಡು ಬರ್ತಿದ್ದಾಳೆ. ಆ್ಯಂಡ್ ಸ್ವಲ್ಪ ಅವಳು ಏನೇನೋ ತಗೊಂಡ್ಲು ಅಷ್ಟೇ, ನಾನೇನು ಅಷ್ಟು ತಗೊಳಕ್ ಹೋಗಿಲ್ಲ. ಇವಾಗ ಮನೆಗೆ ಹೋಗ್ತಾ ಇದೀವಿ. ಟೈಮ್ ಆಗಿದೆ, ಟೈಮ್ ಬಂದು ನೈನ್ ತರ್ಟಿ ಟು. ನಾಳೆ ಬರೋಣ ಅಂತ ಅನ್ಕೊಂಡಿದ್ದೀವಿ, ಒಂಚೂರು ಬೇಗ ಬರೋಣ ಅಂತ, ಯಾಕೆಂದ್ರೆ ಇವತ್ತು ಲೇಟ್ ಆಗೋಯ್ತು, ಅಲ್ಲಿ ಆಟ ಆಡ್ತಿದ್ವಲ್ಲ. ಸೊ ಅದಕ್ಕೆ ನಾಳೆ ಬಂದು ಇನ್ನೇನು ಹೊಸ್ದಾಗಿ ಹಾಕಿರ್ತಾರೆ ಅಂತ ನೋಡೋಣ. ಸೊ ಮನೆಗೆ ಹೋಗಿದ್ದು ಸಿಗ್ತೀನಿ, ಓಕೆನಾ? ಇಲ್ಲಿ ಫುಲ್ಲು ರಶ್ಶು, ಕೇಳಿಸಲ್ಲ. ಮನೆಗೆ ಹೋಗ್ತಿದ್ದಾಳೆ.
ಹ್ಞೂ, ಬಾಯ್, ಹುಷಾರು.
ಆ್ಯಂಡ್ ಇವಾಗ ನಾನು ಕೂಡ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಅಣ್ಣಮ್ಮನ ಕುಣಿಸಿದ್ದಾರೆ. ಫುಲ್ಲು ಹತ್ರ ಹೋಗಿ ವೀಡಿಯೋ ಮಾಡೋಕ್ಕಾಗಿಲ್ಲ.
ಸೊ ಗೈಸ್, ಇವಾಗ ನಮ್ಮ ಅಜ್ಜಿ ಲಕ್ಷ್ಮೀದೇವಮ್ಮ ಮತ್ತು ನಮ್ಮ ದೊಡ್ಡಮ್ಮ, ನನ್ನ ತಮ್ಮ ಬರ್ತಿದ್ದಾರೆ. ಅವ್ರನ್ನ ಕರ್ಕೊಬರೋಕ್ಕೆ ಅಂತ ಈಗ ಹೋಗ್ತಾ ಇದ್ದೀನಿ. ಅಮ್ಮ ರೋಡ್ ಕನ್ಫ್ಯೂಸ್ ಆಗುತ್ತೆ ಬಾ ಅಂತ ಹೇಳಿದ್ರು. ಜಾತ್ರೆ ಬೇರೆ ಹಾಕಿದ್ರಲ್ಲ, ಗೊತ್ತಾಗಲ್ಲ ಅಂತ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ ರೋಡಿಗೆ. ಆ್ಯಂಡ್ ನನ್ನ ತಂಗಿ ನಂದಿ ಹಿಲ್ಸ್ಗೆ ಹೋಗಿ ಇವಾಗ ತಾನೇ ಬಂದು ಕೂತಿದ್ದಾಳೆ. ಗೈಸ್, ಯಾ ಅವ್ರನ್ನ ಕರ್ಕೊಬಂದು ಮನೇಲಿ ಬಿಟ್ಟೆ ಮತ್ತು ಅಡುಗೆ ಮಾಡಿಬಿಟ್ಟು ಇವಾಗ ನನ್ನ ಫ್ರೆಂಡ್ ಬಂದಿದ್ದೀನಿ ಇಲ್ಲೂ, ಅದಕ್ಕೆ ಹೋಗ್ತಿದ್ದೀನಿ.
ಆ್ಯಕ್ಚುಲಿ ನೆನ್ನೆಗಿಂತ ಇವತ್ತೊಂದು ಸ್ವಲ್ಪ ಜನ ಜಾಸ್ತಿ ಇದ್ದರು. ನಾವೇನು ಶಾಪಿಂಗ್ ಮಾಡೋಕೆ ಹೋಗಲಿಲ್ಲ, ಸುಮ್ಮನೆ ಓಡಾಡ್ತಿದ್ವಿ. ನಾನು ಸ್ಫೂರ್ತಿ ನಮ್ಮ ದೊಡ್ಡಮ್ಮವ್ರನ್ನ ಆಮೇಲೆ ಬನ್ನಿ ಅಂತ ಹೇಳಿದ್ವಿ. ಆಮೇಲೆ ಅವ್ರ ಅಮ್ಮ ಫೋನ್ ಮಾಡ್ತಿದ್ದಾರೆ ಅಂತ ಅವಳು ಹೋದ್ಲು. ನಮ್ಮ ಅಜ್ಜಿ ನಮ್ಮ ದೊಡ್ಡಮ್ಮ ಅವರೆಲ್ಲ ಬಂದಮೇಲೆ ಅಣ್ಣಮ್ಮನ ದರ್ಶನ ಮಾಡಿಕೊಂಡು ಹಂಗೆ ಸ್ವಲ್ಪ ಶಾಪಿಂಗ್ ಮಾಡೋಣ, ಅವ್ರಿಗೂ ಅಲ್ಲೆಲ್ಲ ತೋರ್ಸೋಣ, ಗ್ರೌಂಡ್ ಹತ್ರ ಹೋಗೋಣ ಅಂದ್ಬಿಟ್ಟು ಅಲ್ಲೆಲ್ಲ ಹೋಗಿದ್ದು. ಅಲ್ಲೆಲ್ಲ ಹಂಗೆ ಏನೇನಾದರೂ ಹಂಗೆ ತೊಗೊಂಡು ನನ್ನ ತಮ್ಮನೂ ಬಂದಿದ್ನಲ್ಲ, ಅಲ್ಲೆಲ್ಲ ಓಡಾಡ್ಕೊಂಡು ನಿಂತಿದ್ವಿ. ಬಂದಿದ್ದು ಒಂದೇ ದಿನಕ್ಕೆ ಹೋಗ್ತಿದ್ದಾರೆ. ಶನಿವಾರ ಸಂಜೆ ಬಂದರು. ಇವಾಗ ಮಾರ್ನಿ ಮಾರ್ನಿಂಗ್ ಹ್ಞೂ ಭಾನುವಾರ ಮಾರ್ನಿಂಗು ಹೊರಡ್ತಿದ್ದಾರೆ. ಅವ್ರಿಗೂ ಕೆಲಸ ಇದೆಯಂತೆ. ಸೊ ಅದಕ್ಕೆ ನನ್ನ ತಮ್ಮ ಕಾಲೇಜಿಗೆ ಬೇರೆ ಹೋಗಬೇಕಲ್ಲ ಕಾಂತೇಶ, ಸೊ ಅದಕ್ಕೆ ಹೋಗ್ತಿದ್ದಾರೆ. ಆಟೋ ಬುಕ್ ಮಾಡಿದ್ದೀನಿ. ಅಲ್ಲಿ ಅಂಗಡಿ ಹತ್ರ ಹೋಗಿದ್ದು ಅಲ್ಲಿ ಸ್ವಲ್ಪ ಹೊತ್ತಿದ್ದು ಹೋಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಆಟೋ ಬುಕ್ ಮಾಡಿದ್ದೀನಿ. ಅವ್ರು ಬರೋ ತನಕ ಅಲ್ಲೇ ಕಾಯ್ದಿದ್ದು ಅವ್ರನ್ನ ಕಳಿಸಿದ್ವಿ. ನನ್ನ ತಮ್ಮ ನನ್ನ ತಮ್ಮನ್ನೂ ಬರೋಕೆ ಹೇಳಿತ್ತು ನಮ್ಮ ಮಮ್ಮಿ. ಸೊ ಇಲ್ಲಿ ಮೂರು ಜನ ಇದ್ರಲ್ಲ, ಅವರು ಹೋದರು. ಆಮೇಲೆ ನನ್ನ ತಮ್ಮ ಹೋದ.
ಸೊ ಗಾಯ್ಸ್, ಇವತ್ತು ಲಾಸ್ಟ್ ಡೇ, ರೆಡಿಯಾಗಿ ಹೋಗ್ತಿದ್ದೀನಿ. ಒಂದು ಹತ್ತು ನಿಮಿಷ ಹೋಗಿದ್ದು ಬರೋಣ ಅಂದ್ಕೊಂಡಿದ್ದೀನಿ. ನನ್ನ ತಂಗಿ ಕೂಡ ಅವ್ರ ಫ್ರೆಂಡ್ ವೆಯ್ಟ್ ಮಾಡ್ತಿದ್ದಾಳೆ. ಅವ್ರು ಬಂದ ತಕ್ಷಣ ಅವಳು ಹೋಗ್ಬೇಕಲ್ಲ, ಸೊ ಅದಕ್ಕೆ ಅವ್ರು ಹೋಗೋಷ್ಟರಲ್ಲಿ ನಾನು ಹೋಗಿದ್ದು ಬರ್ತೀನಿ ಬೇಗ, ಓಕೆನಾ?
ಯಪ್ಪ, ಆ್ಯಕ್ಚುಲಿ ಇವತ್ತು ಯಾಕಾದರೂ ಬಂದು ಅಂತ ಅನಿಸ್ಬಿಡ್ತು. ಸ್ಫೂರ್ತಿ ಏನೋ ತೊಗೊಂಡಿಲ್ಲ, ಡಾಲ್ ತೊಗೊಂಡಿರಲಿಲ್ಲ. ಬಾರೆ ಬಾರೆ ಅಂತ ಕರ್ಕೊಬಂದಿದ್ಲು. ಅದಕ್ಕೆ ಬಂದಿದ್ದಿಲ್ಲ ಅಂದರೆ ಬರ್ತಾನೆ ಇರಲಿಲ್ಲ. ಸಖತ್ತು ಜನ ಇದ್ದರು, ಸಂಡೇ ಅಲ್ವಾ. ಯಪ್ಪ ದೇವರೇ, ತುಂಬ ಜನ ಇದ್ದರು ಮಾತ್ರ. ಹೆಂಗೋ ಮಾಡಿ ಒಳಗಡೆ ಹೋಗಿ ಓಡಾಡಿಕೊಂಡು ಅವ್ಳಿಗೇನು ಬೇಕು ಅದನ್ನು ಹಂಗೆ ತೊಗೊಂಡು ಅಲ್ಲೇ ಮಧ್ಯೆ ಸಿಗಾಕೊಬಿಟ್ಟಿದ್ವಿ. ಸಖತ್ತು ಜನ ಇದ್ದರು. ಅಲ್ಲಿಂದ ಬರೋಷ್ಟರಲ್ಲೇ half an hour one hour ಆಗೋಯಿತು. ಆಮೇಲೆ ಇವಳು ಹೊರಟಿದ್ದಾಳೆ ಇವಾಗ.
ಸೊ ಗೈಸ್, ನೋಡಿದ್ರಲ್ಲ ಹೇಗಿತ್ತು ಅಂತ, ತುಂಬ ಚೆನ್ನಾಗಿತ್ತು. ಮೂರು ದಿನವೇ ಹೋಗಿದ್ದೀವಿ. ನಾನು ಅಂದ್ಕೊಂಡೆ ಹೋಗೋಕ್ಕಾಗಲ್ಲ ಅಂತ, ಬಟ್ ಹೋಗಿದ್ವಿ ಮೂರು ದಿನವೂ ಚೆನ್ನಾಗಿತ್ತು. ನನ್ನ ತಂಗಿ ಕೂಡ ರೆಡಿಯಾಗಿದ್ದಾಳೆ. ಇವಾಗ ಕಾಲೇಜ್ಗೆ ಹೋಗಬೇಕು, ಸೊ ಟೈಮ್ ಆಗಿದೆ. ವ್ಲಾಗ್ನ ನಿನ್ನೆ ಎಂಡ್ ಮಾಡೋಕ್ಕಾಗಲಿಲ್ವಲ್ಲ, ಸೊ ಅದಕ್ಕೆ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ vlog. Thank you for watching, keep supporting. ಹಾಗೆ ನೆಕ್ಸ್ಟು ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.